ಎಲ್ಲರಿಗೂ ನಮಸ್ತೆ ಜನವರಲ್ಲಿ ಬರುವ ಷಟ್ತಿಲ ಏಕಾದಶಿ ಯಾವಾಗ ಈ ದಿನ ವಿಷ್ಣುವಿನ ಪೂಜಿಸಿದರೆ ಇಷ್ಟಾರ್ಥ ಸಿದ್ಧಿ ಪೂಜಾ ಸಮಯ ವಿಧಿವಿಧಾನಗಳನ್ನು ನೋಡ್ಕೊಂಬರೋಣ ಜನವರಿ ತಿಂಗಳಲ್ಲಿ ಬರುವ ಎರಡನೇ ಏಕಾದಶಿಯನ್ನು ಷಟ್ತಿಲ ಏಕಾದಶಿ ಎಂದು ಕರೆಯಲಾಗುವುದು ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯೆಂದು ಷಟ್ಟಿಲ ಏಕಾದಶಿಯನ್ನು ಆಚರಿಸಲಾಗುತ್ತದೆ ಪಂಚಾಂಗದ ಪ್ರಕಾರ ಈ ವರ್ಷ ಷಟ್ಟಿಲ ಏಕಾದಶಿಯು ಜನವರಿ ಇಪ್ಪತ್ತೈದರಂದು ಬರುತ್ತದೆ ವಿಷ್ಣುವನ್ನು ಸರಿಯಾದ ವಿಧಿವಿಧಾನಗಳೊಂದಿಗೆ ಈ ದಿನದಂದು ಪೂಜಿಸಲಾಗುತ್ತದೆ ಹರಿಯನ್ನು ಮೆಚ್ಚಿಸಲು ಈ ದಿನವನ್ನು ಬಹಳ ವಿಶೇಷ ಮತ್ತು ಮುಖ್ಯವೆಂದು ಪರಿಗಣಿಸಲಾಗಿದೆ ಷಟ್ಟಿಲ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಸಂತೋಷ ಸಮೃದ್ಧಿ ಹೆಚ್ಚುತ್ತದೆ ಎಂಬ ನಂಬಿಕೆ ಇದೆ ಷಟ್ಟಿಲ ಏಕಾದಶಿ ದಿನಾಂಕ ಪೂಜೆಗೆ ಶುಭ ಸಮಯ ಪೂಜಾ ವಿಧಾನ ಉಪವಾಸದ ಸಮಯದ ಕುರಿತು ಹೆಚ್ಚಿನ ವಿವರ ಇಲ್ಲಿದೆ ನೋಡಿ ಷಟ್ಟಿಲ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಈ ವರ್ಷ ಷಟ್ಟಿಲ ಏಕಾದಶಿಯನ್ನು ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ ಪಂಚಾಂಗದ ಪ್ರಕಾರ ಏಕಾದಶಿ ತಿಥಿಯು ಜನವರಿ ಇಪ್ಪತ್ತ್ನಾಲ್ಕರಂದು ಸಂಜೆ ಏಳು ಇಪ್ಪತ್ತೈದಕ್ಕೆ ಪ್ರಾರಂಭವಾಗಿ ಜನವರಿ ಇಪ್ಪತ್ತೈದರಂದು ರಾತ್ರಿ ಎಂಟು ಮೂವತ್ತೊಂದರವರೆಗೆ ಇರುತ್ತದೆ ಷಟ್ಟಿಲ ಏಕಾದಶಿ ಶುಭ ಮುಹೂರ್ತ ಏಕಾದಶಿ ತಿಥಿ ಆರಂಭ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಹತ್ತೊಂಬತ್ತು ಇಪ್ಪತ್ತೈದಕ್ಕೆ ಏಕಾದಶಿ ಕೊನೆಗೊಳ್ಳುವ ಸಮಯ ಇಪ್ಪತ್ತು ಮೂವತ್ತೊಂದು ನಿಮಿಷ ದ್ವಾದಶಿಯ ಅಂತ್ಯದ ಸಮಯ ಷಟ್ ತಿಲ ಏಕಾದಶಿಯಂದು ವಿಷ್ಣುವನ್ನು ಹೇಗೆ ಪೂಜಿಸಬೇಕು ಸ್ನಾನ ಮಾಡಿ ಬಂದು ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಶ್ರೀಹರಿಗೆ ಜಲಾಭಿಷೇಕ ಮಾಡಿ ಭಗವಂತನಿಗೆ ಪಂಚಾಮೃತ ಮತ್ತು ಗಂಗಾ ಜಲದಿಂದ ಅಭಿಷೇಕ ಮಾಡಿ ಹಳದಿ ಶ್ರೀಗಂಧ ಮತ್ತು ಹಳದಿ ಹೂಗಳನ್ನು ಅರ್ಪಿಸಿ ತುಪ್ಪದ ದೀಪ ಹಚ್ಚಿ ಈ ದಿನ ಸಾಧ್ಯವಾದರೆ ಉಪವಾಸ ಮಾಡಿ ಶಕ್ತಿಲ ಏಕಾದಶಿಯ ಉಪವಾಸದ ಕತೆಯನ್ನು ಓದಿ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಪಠಿಸಬೇಕು ವಿಷ್ಣು ಮತ್ತು ಲಕ್ಷ್ಮೀದೇವಿಯ ಭಕ್ತಿಯಿಂದ ಆರತಿ ಮಾಡಿ ದೇವರಿಗೆ ತುಳಸಿ ಎಲೆಗಳ ಜೊತೆಗೆ ಪ್ರಸಾದವನ್ನು ಅರ್ಪಿಸಿ ಪೂಜೆಯ ಕೊನೆಯಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ನಿಮ್ಮ ಕೋರಿಕೆಗಳನ್ನು ಸಲ್ಲಿಸಿ ಸ್ನೇಹಿತರೆ ಷಟ್ಯಲ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದ